Hello friends, welcome back to my channel. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವತ್ತು ದೃಷ್ಟಿಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ದೃಷ್ಟಿಯವರು ಶರಾವತಿ ಅವರ ರೂಮ್ಗೆ ಹೋಗಿ ಅಮ್ಮ ಅವರೇ ಒಳಗಡೆ ಬರ್ಬೋದಾ ಅಂತ ಕೇಳ್ತಾ ಇರಬೇಕಾದ್ರೆ ಅವರ ಮಗ ಹೇಳ್ತಾರೆ, ಒಳಗಡೆ ಬನ್ನಿ ಅತ್ತೆ ಅಂತ. ಮೊಬೈಲ್ನಲ್ಲಿ ಗೇಮ್ ಆಡ್ಕೋತಾ ಕೂತಿರ್ತಾರೆ. ಒಳಗಡೆ ಬನ್ನಿ ಅಂತ ಹೇಳ್ತಾರೆ. ಆಗ ಇಲ್ಲಿ ಅಮ್ಮ ಎಲ್ಲೋ ಕಾಣಿಸ್ತಿಲ್ಲ, ಬೆಳಗ್ಗೆಯಿಂದ ಎಲ್ಲಿ ಹೋದರೂ ಗೊತ್ತಾ ಅಂತ ಇಲ್ಲಿ ಅವನ ಮಗನ ಕೇಳಿದಾಗ, ಅಮ್ಮ ನಾನು ಬೆಳಗ್ಗೆಯಿಂದನೂ ನೋಡ್ತಾನೆ ಇದ್ದೀನಿ, ಕಾಣಿಸ್ತಾ ಇಲ್ಲ, ನಾನು ಸ್ಕೂಲ್ಗೆ ಹೋಗಿ ಬಂದಾಗಲೂ ಇಲ್ಲ, ಇರಲಿಲ್ಲ ಅತ್ತೆ, ಗೊತ್ತಿಲ್ಲ ನನಗೆ ಎಲ್ಲಿ ಹೋದರು ಅಂತ, ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ ಅಂತ ಇಲ್ಲಿ ಶರಾವತಿ ಮಗ ದೃಷ್ಟಿಗೆ ಹೇಳ್ತಾರೆ. ಗೊತ್ತಿಲ್ಲ ಅತ್ತೆ, ಎಲ್ಲೋ ಆಚೆ ಹೋಗಿರ್ಬೋದು ಅಂತ ಹೇಳಿದಾಗ ಇಲ್ಲಿ ದೃಷ್ಟಿಯವರು ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ. ಆಗ ಇಲ್ಲಿ ಶರಾವತಿ ಅವ್ರ ಮಗ ಅತ್ತೆ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಚೇರ್ ಮೇಲೆ ಕೂರಿಸಿ, ಅತ್ತೆ ಯಾಕತ್ತೆ ಇಷ್ಟೊಂದು ಬೇಜಾರಾಗಿದ್ದೀರಾ ಅಂತ ಇಲ್ಲಿ ಶರಾವತಿ ಅವರ ಮಗ ದೃಷ್ಟಿನ ಕೇಳ್ತಾರೆ. ಆಗ ಏನು ಇಲ್ಲಪ್ಪ ಅಂತ ಇಲ್ಲಿ ದೃಷ್ಟಿಯವ್ರು ಹೇಳಿದಾಗ, ಇಲ್ಲ ಅತ್ತೆ ನಾನು ದೊಡ್ಡವನಾಗಿದ್ದೀನಿ, ನನಗೂ ಇವಾಗ ಎಲ್ಲ ಚೆನ್ನಾಗಿ ಗೊತ್ತಾಗುತ್ತೆ, ನಮ್ಮಮ್ಮಂಗೆ ನೀವು ಕಂಡ್ರೆ ಇಷ್ಟನೇ ಆಗಲ್ಲ, ಯಾವಾಗಲೂ ನೋಡಿದ್ರು ಹರ್ಟ್ ಮಾಡ್ತಾನೆ ಇರ್ತಾರೆ, ಆದರೆ ನಿಮಗೆ ಯಾಕೆ ನಮ್ಮಮ್ಮ ಅಷ್ಟು ಹರ್ಟ್ ಮಾಡಿದ್ರು ನೀವು ಯಾಕೆ ನಮ್ಮಮ್ಮನ ಅಷ್ಟೊಂದು ಕೇರ್ ಮಾಡ್ತೀರಾ ಅಂತ ಇಲ್ಲಿ ಶರಾವತಿ ಅವರ ಮಗ ದೃಷ್ಟಿನ ಪ್ರಶ್ನೆ ಮಾಡ್ತಾನೆ. ಆಗ ಅಲ್ಲಪ್ಪ ನಿಮ್ಮ ಅಮ್ಮನಿಗೆ ನಾನು ಇಷ್ಟ ಇಲ್ಲ ಅಂತ ಹೇಗೆ ಗೊತ್ತಾಯಿತು ಅಂತ ಇಲ್ಲಿ ದೃಷ್ಟಿಯವರು ಕೇಳಿದಾಗ, ಅಯ್ಯೋ ಅತ್ತೆ, ಅವಾಗವಾಗ ನಿಮ್ಮ ಬಗ್ಗೆ ಏನೇನೋ ಕೆಟ್ಟದಾಗೆಲ್ಲ ನಮ್ಮಮ್ಮ ಆ ಹೇಮ ಚಿಕ್ಕಮ್ಮ ಮತ್ತು ಶರಾವತಿ ಚಿಕ್ಕಮ್ಮ ಜೊತೆ ಮಾತಾಡ್ತಿರ್ತಾರೆ ಅಂತ ಇಲ್ಲಿ ಶರಾವತಿ ಅವರ ಮಗ ಹೇಳ್ತಾರೆ. ಅಲ್ಲ ಪುಟ್ಟ, ಹಾಗೆಲ್ಲ ಕದ್ದು ಕೇಳಿಸ್ಕೋಬಾರ್ದು, ಅದು ತಪ್ಪಲ್ವಾ ಅಂತ ಇಲ್ಲಿ ದೃಷ್ಟಿಯವರು ಹೇಳಿದಾಗ, ಅಯ್ಯೋ ಅತ್ತೆ ಹಾಗಲ್ಲ ಅತ್ತೆ, ನಾನೇನು ಹೋದಾಗ ಮಾತಾಡ್ತಿರ್ತಾರೆ, ಆವಾಗ ಕೇಳಿಸ್ಕೊಂಡೆ ಬಿಡ್ತೀನಿ ಬಿಡಿ, ಅವರು ಮಾತಾಡ್ತಿರೋದನ್ನು ನಾನು ಅಂತ ಗೊತ್ತಾಯಿತು, ನಾನು ಅಲ್ಲಿಂದ ಹೊರಟೋಗ್ತೀನಿ ಅಷ್ಟೇ ಅಷ್ಟೇ ಅತ್ತೆ, ಏನು ಗೊತ್ತಾದರೆ ನನಗೆ ನಿಮ್ಮ ಕಂಡ್ರೆ ತುಂಬ ಇಷ್ಟ ಅತ್ತೆ, you are the best ಅಂತ ಹೇಳಿ ಶರಾವತಿ ಅವರ ಮಗ ಹೇಳಿದಾಗ ದೃಷ್ಟಿಗೆ ತುಂಬಾ ಖುಷಿಯಾಗುತ್ತೆ. ಏನು ಗೊತ್ತಾ, ನನಗೂ ತುಂಬಾ ಇಷ್ಟ, you are my best ಅಳಿಯ ಮುದ್ದು ಮಾಡ್ತಾರೆ. ಆ ಕಡೆ ಶರಾವತಿ ಅವರು ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಆ ಕಡೆ ಶರಾವತಿ ಮಾತ್ರ ಕಿಶೋರ್ನ ನೋಡ್ತಿರ್ತಾರೆ. ಕಿಶೋರ್ ಅವರು ಹೇಳ್ತಾರೆ, ಏನೋ ಅವ್ರಿಗಿಂತ ನನ್ನನ್ನೇ ನೋಡ್ತಿದ್ಯಾ, ಒಳ್ಳೆ ಕಿತ್ಕೊಂಡು ತಿನ್ನೋ ಥರ ನೋಡ್ತಿದ್ಯಾ ಅಂತಾನೆ ಯಾಕೆ ನೋಡ್ತಿದ್ಯಾ ಅಂತ ಹೇಳಿದಾಗ ಇಲ್ಲಿ ಶರಾವತಿ ಏನೂ ಮಾತಾಡದೆ ಮನಸ್ಸಲ್ಲಿ ಬೈಕೋತಿರ್ತಾರೆ. ಎಲ್ಲೋ ಆ ಹುಡುಗಿನ ಮೀಟ್ ಮಾಡೋಕ್ಕೆ ಹೋಗ್ತಾರೆ ಅಥವಾ ಮೆಸೇಜ್ ಕಾಲ್ ಬರುತ್ತೆ ಅಂತ ಹೇಳಿದ್ರೆ ಇವತ್ತು ಏನು ಬರ್ತಿಲ್ಲ, ಇವತ್ತು ಯಾಕೋ ನನ್ನ ಟೈಮೇ ಸರಿ ಇಲ್ಲ ಅಂತ ಇಲ್ಲಿ ಶರಾವತಿಯವರು ಬೈಕೋತಿರ್ತಾರೆ. ಇವರಿಬ್ಬರು ಮನೆಗೆ ಬರ್ತಿರ್ಬೇಕಾದ್ರೆ ಆ ಕಡೆ ಸೀಮಾ ಅಂದರೆ ರೂಪಾ ಅವರು ಸೆಕ್ಯೂರಿಟಿ ಅವರಲ್ಲಿ ಕೆಳಗಡೆ ತಳ್ಳಿಬಿಡ್ತಾರೆ. ಆಗ ಅವರು ಕೆಳಗಡೆ ಬಿದ್ದು ಹೋಗ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕಿಶೋರ್ ಹಾಗೂ ಶರಾವತಿ ಅವರು ಕಾರಲ್ಲಿ ಬರ್ತಾರೆ. ಇಲ್ಲಿ ಕಿಶೋರ್ ಕೇಳ್ತಾರೆ, ಏನ್ರಿ ಏನಾದರೂ ಸಮಸ್ಯೆನಾ, ಪ್ರಾಬ್ಲಮ್ ಅಂತ ಹೇಳಿ. ಇಲ್ಲಿ ವಾಚ್ಮ್ಯಾನ್ನ ಕೇಳಿದಾಗ ಏನೂ ಇಲ್ಲ ಸರ್ ಅಂತ ಹೇಳಿದಾಗ ಇಲ್ಲಿ ಕಿಶೋರ್ ಅವರು ಗೇಟ್ ತೆಗೆಯೋವರೆಗೆ ಆ ಕಡೆ ಸೀಮಾವನ್ನೇ ನೋಡ್ತಿರ್ತಾರೆ. ಆದರೆ ಇಲ್ಲಿ ಕಿಶೋರ್ ಅವರಿಗೆ ಸೀಮಾ ಮುಖ ಕಾಣಿಸಲ್ಲ, ಹಾಗೆ ಒಳಗಡೆ ಹೊರಟೋಗ್ತಾರೆ. ಇಲ್ಲಿ ಅವರಿಬ್ಬರು ಒಳಗಡೆ ಹೋದಾಗ ಇನ್ನೂ ವಾಚ್ಮ್ಯಾನ್ ಯಾಕೋ ಇವ್ರ ಮೇಲೆಲ್ಲ ಕೈ ಮಾಡ್ತೀಯಾ, ಪಾಪ ಕಣೋ ಇವರು, ತಗೊಳ್ಳಮ್ಮ ದುಡ್ಡು ಅಂತ ಕಡೆಗೆ ಏನಾಯಿತು, ಹೊಟ್ಟೆ ಹಸಿತಿದ್ರೆ ಊಟ ತಗೊಳ್ಳಿ ಅಂತ ಹೇಳಿ ಇಲ್ಲಿ ದುಡ್ಡು ಕೊಟ್ಟಾಗ ಇಲ್ಲಿ ಸೀಮಾ ಅವರು ದುಡ್ಡು ಇಸ್ಕೊಂಡು ಆ ಕಡೆ ಹೊರಟೋಗ್ತಾರೆ. ಆ ಕಡೆ ದೃಷ್ಟಿ ಅವರು ದೇವ್ರ ಮುಂದೆ ನಿಂತ್ಕೊಂಡು ಮಾತಾಡ್ತಿರ್ತಾರೆ. ಅವರೇ ನಮ್ಮಮ್ಮನ ಆಸೆ ಅಂದರೆ ಅಳಿಯನ ಕರೆದುಕೊಂಡು ಮನೆಗೆ ಆತಿಥ್ಯ ಮಾಡೋದು ರಾಜ ಹೇಳಿದ್ರು. ಅಪ್ಪ ಅಮ್ಮ ಒಟ್ಟಿಗೆ ಮಾರ್ಕೆಟ್ ಹೋಗಿದ್ರಂತೆ. ಇದುವರೆಗೆ ನನಗೆ ನೆನಪಿರೋ ಪ್ರಕಾರ ಅವರಿಬ್ಬರು ಒಟ್ಟಿಗೆ ಹೋಗಿ ಏನಾದರೂ ತಂದಿರೋದು ನನಗೆ ನೆನಪು ಇಲ್ಲ ದೇವ್ರೆ. ಆದರೆ ಇವತ್ತು ಅವರಿಬ್ಬರು ಹೋಗಿ ಒಟ್ಟಿಗೆ ಹೋಗಿ ಅಳಿಯನಿಗೋಸ್ಕರ ಬಂಗಾರದ ಉಂಗುರನ ತಂದಿದ್ದಾರಂತೆ ಅಂತ ಇಲ್ಲಿ ದೃಷ್ಟಿ ಅವರು ಹೇಳ್ತಿರ್ಬೇಕಾದ್ರೆ ಆ ಕಡೆ ದತ್ತ ಅವರು ಬರಬೇಕಾದ್ರೆ ಅಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಿರ್ತಾರೆ. ಒಟ್ಟಿನಲ್ಲಿ ದೇವರೇ ಅಳಿಯ ಮನೆಗೆ ಬರದೆ ನಮ್ಮ ಮನೆ ನಮ್ಮಮ್ಮ ಒಂಥರ ಹಬ್ಬ ಇದ್ದಂಗೆ, ಅಮ್ಮನಿಗೆ ಸ್ವಲ್ಪ ಬೇಜಾರು ಮಾಡಬೇಡ ದೇವರೇ, ಹೇಗಾದರೂ ಶರಾವತಿ ಚಿಕ್ಕಮ್ಮ ಅವ್ರು ಒಪ್ಕೊಳ್ಳೋ ಥರ ಪವಾಡ ಮಾಡು ಅಂತ ಹೇಳಿ ಇಲ್ಲಿ ದೇವರಿಗೆ ಕೈ ಮುಗಿತಿರ್ತಾರೆ. ಆ ಕಡೆ ದತ್ತ ಅವರು ಮಾತ್ರ ದೃಷ್ಟಿಯವರನ್ನು ತುಂಬಾ ನೋಡ್ತಾ ಇರ್ತಾರೆ. ಆಗ ಇಲ್ಲಿ ದತ್ತ ಅವರು ದೃಷ್ಟಿನ ನೋಡಿಕೊಂಡು ಬಜರಂಗಿ ಹೇಳಿರೋ ಮಗನ ನೆನಪಿಸ್ಕೊಳ್ತಿರ್ತಾರೆ. ನಿನಗೋಸ್ಕರ ಚಾಕು ಚುಚ್ಕೊಂಡ್ಲು, ಹಾಗೆ ಎಲ್ಲರ ಮುಂದೆ ಅವಮಾನ ಮಾಡಿಸ್ಕೊಂಡು ಮಗಳು ಮನೆಯವರಿಗೆಲ್ಲ ಆರೈಕೆ ಮಾಡಿದ್ದಾಳೆ ಪಾಪ ಅಲ್ವೇನೋ ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಹೇಳಿರೋದನ್ನು ದತ್ತ ಅವರು ನೆನಪಿಸ್ಕೊಳ್ತಾರೆ. ಅವರು ದೃಷ್ಟಿಯನ್ನೇ ತುಂಬಾ ಬೇಜಾರಲ್ಲಿ ಇರ್ತಾರೆ. ಇಲ್ಲಿ ದತ್ತ ಅವರು ಮುಂದೆ ಹೋಗ್ತಾ ಇರ್ತಾರೆ. ಆಗ ಏನೋ ನೆನಪಿಸ್ಕೊಂಡು ಮತ್ತೆ ವಾಪಸ್ ಬಂದು ದೃಷ್ಟಿನ ನೋಡಿಕೊಂಡು ಅಲ್ಲಿ ಅವ್ರು ಇವಳಿಗೆ ತೊಂದರೆ ಕೊಡಬೇಡ, ಶಿಕ್ಷೆ ಕೊಡಬೇಡ, ಅದು ಸರಿ, ಆದರೆ ಅವರ ಅಪ್ಪ ಅಮ್ಮ ಏನು ದೊಡ್ಡ ಆಸೆ ಏನು ಪಟ್ಟಿಲ್ಲ, ಅಳಿಯ ಮನೆಗೆ ಬರಬೇಕಂತ ಹೇಳಿದ್ದಾರೆ ಅಷ್ಟೇ, ನಾನು ಹೋಗ್ಬಿಟ್ಟು ನಾನು ನಿಮ್ಮ ಮನೆಗೆ ಬಂದುಬಿಡ್ತೀನಿ ಅಂತ ಹೇಳ್ಬಿಡ್ತೀನಿ ಅಂತ ಇಲ್ಲಿ ದತ್ತ ಅವರು ದೃಷ್ಟಿ ಹತ್ರ ಹೋಗ್ತಾರೆ. ಆ ಕಡೆ ಹೇಮಾ ನೇತ್ರ ಅವರು ಶರಾವತಿ ಅವರು ರೂಮಲ್ಲಿ ನಿಂತ್ಕೊಂಡು ತುಂಬ ಟೆನ್ಷನ್ ಮಾಡ್ಕೋತಿರ್ತಾರೆ. ಅಯ್ಯೋ ಶೇ, ನಾವಿಬ್ಬರು ಸೇರಿ ದೃಷ್ಟಿಗೆ ಬೇರೆ ಪರ್ಮಿಷನ್ ಕೊಟ್ಟಿದ್ದೀವಿ, ಇವಾಗ ಅಕ್ಕ ಮಾತ್ರ ನಮ್ಮ ಮೇಲೆ ತುಂಬ ಕೋಪ ಮಾಡ್ಕೋತಾರೆ. ನಾವು ಪ್ರತಿ ಸತಿ ಅಕ್ಕ ಮಾಡಿರೋ ಪ್ಲಾನ್ ನಾವು ಫ್ಲಾಪ್ ಆದಾಗ ಚೆನ್ನಾಗಿ ಬೈಸ್ಕೋತಿದ್ದೀವಿ, ಈಗ ನೋಡಿದರೆ ನಾವೇ ಒಪ್ಕೊಂಡ್ಬಿಟ್ವಿ ಅಂತ ಹೇಳಿ ಮಾತಾಡ್ಕೋತಿರ್ತಾರೆ. ಇಲ್ಲಿ ಶರಾವತಿ ಅವರು ಬಂದಾಗ ಇವರಿಬ್ಬರನ್ನ ನೋಡಿ, ನೀವಿಬ್ಬರು ಇಲ್ಲೇನು ಮಾಡ್ತಿದ್ದೀರಾ, ಹೊರಗಡೆ ಹೋಗಿ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಬೈತಾ ಇರ್ತಾರೆ. ಜಸ್ಟ್ ಗೆಟ್ ಔಟ್ ಅಂತ ಹೇಳಿ ಮತ್ತೆ ಬೈದಾಗ, ದಿನ ನಮ್ಮಿಬ್ಬರಿಂದ ಏನೋ ತಪ್ಪಾಗ್ಬಿಟ್ಟಿದೆ, ನಿಮಗೆ ಹೇಳೋಕ್ಕೆ ಬಂದಿದ್ವಿ ಅಂತ ಇಲ್ಲಿ ಹೇಮಾ ಹೇಳ್ತಾರೆ. ನೇತ್ರ ಅವರು ಇಬ್ಬರೂ ಆಗ ಇಲ್ಲಿ ಏನು ಅಂತ ಕೇಳಿದೆ ನನಗೆ ಕೋಪದಲ್ಲಿ ಶರಾವತಿ ಅವರು ನೋಡ್ತಿರ್ತಾರೆ. ಸೀನ್ ನಾವೇನೋ ತಪ್ಪು ಮಾಡಿಬಿಟ್ಟಿದ್ದೀವಿ, ಫಸ್ಟ್ ನಮ್ಮ ಮಾತು ಕೇಳಿ ಅಂತ ಹೇಳಿ ನೇತ್ರ ಅವರು ಹೇಳಬೇಕಾದ್ರೆ, ಏನು ನೀವಿಬ್ಬರು ಸರಿಯಾಗಿ ದೃಷ್ಟಿಗೆ ಪರ್ಮಿಷನ್ ಕೊಟ್ರಲ್ಲ, ಅದನ್ನು ಹೇಳೋಕ್ಕೆ ಬಂದಿದ್ದೀರಾ ನನ್ನ ಹತ್ರ ಅಂತ ಕೇಳ್ತಿದ್ದಂಗೆ ಇಲ್ಲಿ ಹೇಮಾ ಅವರು ಹಾಗೂ ನೇತ್ರ ಅವರಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಅಲ್ಲ, ನಿಮಗೆ ಇದೆಲ್ಲ ಹೇಗೆ ಗೊತ್ತಾಯಿತು ಅಂತ ನೇತ್ರ ಹೇಳಿದಾಗ, ಆ ಮನೆ ಏನೇನು ನಡೆಯುತ್ತೆ ಅದೆಲ್ಲ ಪ್ರತಿಯೊಂದು ವಿಷಯನೂ ಕೂಡ ಎಲ್ಲೆಲ್ಲಿ ಎಲ್ಲಿ ಏನೇನಾಗುತ್ತೆ ನನಗೂ ಕೂಡ ಗೊತ್ತಾಗುತ್ತೆ. ಏನೋ ಅಲ್ಲಿ ನೀವು ಈಗ ಬಂದು ಇಬ್ಬರು ಸೇರಿ ನಾಟಕ ಆಡಬೇಡಿ, ಆಚೆಗೊಬ್ಬರು ನೋಡಿದ್ದಾಯ್ತು, ಈಗ ಇಲ್ಲಿ ಬಂದು ಮಾತಾಡಬೇಡಿ ಅಂತ ಶರಾವತಿ ಅವರು ಬೈದಾಗ ಇಲ್ಲಿ ನೇತ್ರ ಅವರು ಹೇಳ್ತಾರೆ, ಅಲ್ಲ ದೀದಿ, ಅದು ಏನೋ ತಪ್ಪಾಗೋಯ್ತು ಬಿಟ್ಬಿಡಿ ಅಂತ ಹೇಳಿ ಹೇಳಿದಾಗ ಹೇಳ್ತಾರೆ. ಹಾಗೆ ಇಲ್ಲಿ ಹೇಮಾ ಅವರು, ಇಲ್ಲ ದೀದಿ, ಹೇಳೋಕ್ಕೆ ಬಂದಿದ್ದಾಗ ಸುಮ್ಮನೆ ನಿಮಗೆ ನಾವು ಎಲೆಬಲ್ ಹಾಕೋಬೇಡಿ, ಅರ್ಜೆಂಟಲ್ಲಿ ಆಗೋಗೋಯ್ತು, ಹೀಗೆ ಆಗೋಯ್ತು ಅಂತ ಹೇಳಿ ನಾಟಕ ಆಡಬೇಕಾದ್ರೆ ಫಸ್ಟ್ ಇಲ್ಲಿಂದ ಹೋಗಿ ಅಂತ ಹೇಳಿ ಶರಾವತಿ ಅವರು ಬೈತಾರೆ. ಅವರಿಬ್ಬರನ್ನು ಕಳಿಸ್ಬಿಡ್ತಾರೆ. ಇಲ್ಲಿ ಶರಾವತಿ ಅವರು ಮಾತ್ರ ಇಲ್ಲಿ ಸೀಮಾ ಫೋಟೋ ಬಗ್ಗೆನೇ ತುಂಬ ಯೋಚನೆ ಮಾಡಿಕೊಂಡು ಟೆನ್ಷನ್ ಮಾಡ್ಕೋತಿರ್ತಾರೆ. ಇಲ್ಲಿ ನೇತ್ರ ಹಾಗೂ ಹೇಮಾ ಹೊರಗಡೆ ಬಂದು ಇಲ್ಲಿ ಹೇಮಾ ಹೇಳ್ತಾರೆ, ನೇತ್ರ ನಿಂಗೆ ಏನು ಅನ್ನಿಸ್ತಿಲ್ವಾ, ಚೂಟು ಅಕ್ಕ ನಾವಿಬ್ಬರು ಒಪ್ಕೊಂಬಿಟ್ವಿ ಅಂತ ಹೇಳಿದ್ರು, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ಏನೋ ಬೇರೆ ವಿಷಯಕ್ಕೆ ತಲೆ ಕೆಡಿಸ್ಕೊಂಡಿದ್ದಾರೆ ಅಂತ ಹೇಳಿದಾಗ ಇರು ನೇತ್ರ. ಹೌದು ಅಕ್ಕ, ನನಗೆ ಹಾಗೆ ಅನ್ನಿಸ್ತಿದೆ. ಸೀನ್ ಏನು ಅಕ್ಕ, ನಾವಿಬ್ಬರು ಒಪ್ಕೊಂಡ್ವಿ ಅಂದ್ರೂ ನಮಗೆ ಏನು ಬೈದೇ ಇದೇ ಥರ ಹೇಳಿಬಿಟ್ಲು. ಇಲ್ಲಿ ಇಬ್ಬರು ಮಾತಾಡ್ಕೋತಾರೆ. ದೃಷ್ಟಿ ಅವರು ಏನ್ರಿ ನಮಸ್ಕಾರ ಮಾಡ್ಕೊಳ್ಳೋಕೆ ಬಂದ್ರಾ ಅಂತ ಹೇಳಿ ಹೋಗಿ ಕುಂಕುಮ ತಗೊಂಡು ಇಲ್ಲಿ ದತ್ತಂಗೆ ಹಾಕೋಕ್ಕೆ ಬರಬೇಕಾದ್ರೆ ಇಲ್ಲಿ ದತ್ತ ಅವರು ಮನಸ್ಸಲ್ಲಿ ಅನ್ಕೋತಾರೆ, ಅವಳು ಅವ್ರ ಅಮ್ಮನಿಗೆ ಸತ್ಯ ಗೊತ್ತಿದ್ರೂ ಸತ್ಯ ಗೊತ್ತಿಲ್ಲ, ಈ ಟೈಮಲ್ಲಿ ಏನು ಮಾತಾಡಲಿಲ್ಲ, ನಮ್ಮ ಮನೆಗೆ ಸತ್ಯ ಗೊತ್ತಿಲ್ಲದೆ ನಿಮ್ಮ ಅಮ್ಮ ಹೋಗಿ ಆಶ್ರಮದಲ್ಲಿ ಕಷ್ಟಪಡ್ತಿದ್ದಾರೆ ಅಂತ ಇಲ್ಲಿ ಹೇಳಬೇಕಾದ್ರೆ, ಆಗ ಇಲ್ಲಿ ದೃಷ್ಟಿಯವರು ಕುಂಕುಮ ಇಡೋಕ್ಕೆ ಬಂದಾಗ ಕೈನ ತೆಗೆದುಬಿಡ್ತಾರೆ. ಹಾಗೆ ಇಲ್ಲಿ ದತ್ತ ಅವರು ಇಂಪನ ಮನೆ ಬಿಟ್ಟು ಹೋಗಬೇಕಾದ್ರೆ ಒಬ್ಬರು ನನಗೆ ಸಹಾಯ ಮಾಡೋವರೆಗೂ ತುಂಬ thanks ದೃಷ್ಟಿ ಅಂತ ಹೇಳಿ ಬಂದಿರೋದನ್ನು ನೆನಪಿಸ್ಕೊಂಡು ಇಲ್ಲಿ ನೇತ್ರ ಮೇಲೆ ಇನ್ನೂ ಕೋಪ ಬರುತ್ತೆ. ಯಾಕ್ರಿ ಕುಂಕುಮ ಇಡಬಾರ್ದಾ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಕೇಳಿದಾಗ ನಿನಗೇನು ಕಣ್ಣು ಕಾಣಿಸ್ತಿಲ್ವಾ ಅಂತ ಹೇಳಿ ಹಾಕ್ತಿದ್ದೀನಿ ಅಂತ ಹೇಳಿ, ಏನು ನಿಮ್ಮ ಅಮ್ಮನ ಮನೆಯಲ್ಲಿ ಬರಲಿ ಕುಂಕುಮ, ಇದಕ್ಕೆ ಬಂದ್ಬಿಟ್ಟಿದ್ಯಾ ಅಂತ ಹೇಳಿ ಇಲ್ಲಿ ದತ್ತ ಕೇಳ್ತಾರೆ. ಅಲ್ಲ ರೀ, ನೀವು ಯಾವತ್ತೂ ದೇವ್ರ ಮನೆ ಕಡೆನೇ ಬರಲಿಲ್ವಲ್ಲ, ಅದಕ್ಕೋಸ್ಕರ ಕುಂಕುಮ ಹಾಕ್ತಿದ್ದೀನಿ ಅಂತ ಹೇಳಿ ದೃಷ್ಟಿಯವ್ರು ಹೇಳಿದಾಗ, ಇದು ನನ್ನ ಮನೆ, ನನ್ನಿಷ್ಟ, ನಾನು ಹೇಗೆ ಬೇಕೋ ಹಾಗೆ ಬರ್ತೀನಿ ಹೋಗ್ತೀನಿ, ನಿನಗೇನು ಅಂತ ಹೇಳಿ ಇಲ್ಲಿ ನೀನು ಯಾರು ಡಿಸೈಡ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ದತ್ತ ಅವರು ಬೈತಾ ಇರ್ತಾರೆ ದೃಷ್ಟಿನ. ವಾಪಸ್ ಬಂದು ದೃಷ್ಟಿಗೆ ಮುದ್ದಾಗಿ ಬೈತಾರೆ, ದೇವರಿಗೂ ಒಂದು ಸ್ವಲ್ಪ ರೆಸ್ಟ್ ಕೊಡು, ಪದೇ ಪದೇ ಅದು ಇದು ಅಂತ ಹೇಳಿ ಬೇಡ್ಕೋತಿರ್ಬೇಡ, ಆಮೇಲೆ ಆ ದೇವರು ಏನಪ್ಪ ಇವಳು ಇಷ್ಟೊಂದು ತಲೆ ತಿಂತಾಳೆ ಅಂತ ಹೇಳಿ ನಿನ್ನ ಕಷ್ಟಕ್ಕೆ ಏನು ಮಾತಾಡದೆ ಆ ಕಡೆ ತಲೆ ತಿರುಗಿಸ್ಕೊಂಡು ಆ ಕಡೆ ಕೂತ್ಕೊಂಡು ಬಿಡ್ತಾರೆ ಅಂತ ಹೇಳಿ ಇಲ್ಲಿ ದತ್ತ ಅವರು ದೃಷ್ಟಿಗೆ ಹೇಳ್ತಾರೆ. ಇಲ್ಲಿ ದತ್ತ ಅವರು ಹೋದ್ಮೇಲೆ ದೃಷ್ಟಿಯವರು, ಅಯ್ಯೋ ದೇವರೇ, ನನ್ನ ಗಂಡ ಯಾಕೆ ಹೇಳ್ದಂಗೆ ನಾನು ತುಂಬ ಏನೋ ಮಾತಾಡ್ತಿದ್ದೀನಿ ಅಂತ ಹೇಳಿ ನೀವು ದಯವಿಟ್ಟು ಮುಖ ತಿರುಗಿಸ್ಕೋಬೇಡಿ ಆ ಕಡೆ ಅಂತ ಅಂತೂ ಕೊರಗಬೇಡಿ, ಏನಾದರೂ ಕೇಳಿದರೆ ನಮ್ಮಮ್ಮನ ಬಗ್ಗೆ ಒಂದು ಚಿಕ್ಕ ಆಸೆ ಅಷ್ಟೇ, ಇದೊಂದು ನೆರವೇರಿಸ್ಕೊಡು ದೇವರೇ ಅಂತ ಹೇಳಿ ದೃಷ್ಟಿಯವರು ದೇವ್ರಿಗೆ ನಮಸ್ಕಾರನ ಹಾಕಿ ಮಾಡ್ತಾರೆ. ಆ ಕಡೆ ಚೆನ್ನಮ್ಮ ಅವರು ರಾಜಾಗೆ ಗಂಜಿನ ಕುಡಿಸ್ತಿರ್ತಾರೆ. ಸ್ವಲ್ಪ ದುಡ್ಡು ಖರ್ಚು ಆಗಿರೋದಕ್ಕೆ ಹೇಳಿದಾಗ ರಾಜ, ಅಯ್ಯೋ ಹೋ ಬಿಡಮ್ಮ, ಅದಕ್ಕೆಲ್ಲ ಯಾರು ತಲೆ ಕೆಡಿಸ್ಕೋತಾರೆ, ಗಂಜಿ ಆದರೆ ನಾನು ಖುಷಿ ಖುಷಿಯಾಗಿ ಕುಡಿತೀನಮ್ಮ ಅಂತ ಹೇಳಿದಾಗ, ಹಾಂ ಸರಿ ಅಕ್ಕಂಗೆ ಬಾವಂಗೆ ಏನೇನು ತಂದಿದ್ದೀನಿ ನೋಡು ಅಂತ ಹೇಳಿದಾಗ ಈ ಕಡೆ ಚೆನ್ನಮ್ಮ ಹಾಗೂ ಅವರಪ್ಪ ಉಂಗುರ ತಂದಿದ್ದೀವಿ ಅಂತ ಹೇಳ್ತಾರೆ. ಆಗ ತಂದಿದ್ದೀವಿ ಅಂತ ಹೇಳಿದಾಗ ತಾಳಿನ ತಾಳಿನ ಅಂತ ಹೇಳಿ ಕೇಳ್ತಾರೆ. ವಾವ್ ಅಮ್ಮ, ಅಕ್ಕನಿಗೆ ತಾಳಿ ಸೂಪರಾಗಿದೆ ಅಂತ ಹೇಳಿ ಮಾತಾಡ್ತಿರ್ಬೇಕಾದ್ರೆ ಚೆನ್ನಮ್ಮಂಗೆ ಹೇಳ್ತಾರೆ. ಆದರೆ ಇಲ್ಲಿ ಮಹಾದೇವ ಅವರಿಗೆ ಚೆನ್ನಮ್ಮ ಅವರು ತಾಳಿ ಮಾರಿರೋದು ನೆನಪಿಸ್ಕೊಂಡು ತುಂಬಾ ಬೇಜಾರಾಗುತ್ತೆ. ರಾಜ ಅವರು ಚೆನ್ನಮ್ಮನ ನೋಡಿ, ಅಮ್ಮ ನಿಮ್ಮ ಮೇಲೆ ಎಲ್ಲ ಏನೂ ಕೋಪ ಇಲ್ಲ ಅಂತ ಹೇಳಿ ಹೇಳ್ಕೊತಿರ್ಬೇಕಾದ್ರೆ, ಹಾಕ್ಕೊಂಡಿಲ್ವೇನೋ ಚಿನ್ನದ ಸರ? ಅಲ್ಲಿ ಚೆನ್ನಮ್ಮ ಅವರು ಯಾವುದೋ ಒಂದು ಚಿನ್ನದ ಸರ ಆ ಥರ ಹಾಕ್ಕೊಂಡಿರ್ತಾರೆ. ಇಲ್ಲಮ್ಮ, ಇದು ಜಾತ್ರೆಯಲ್ಲಿ ಸಿಕ್ಕಿದ್ದು, ಈ ಸರ ಅಲ್ವೇ ಅಲ್ಲ ಅಂತ ಹೇಳ್ತಿದ್ದಂಗೆ ಇಲ್ಲಿ ಮಹಾದೇವ್ ಅವರು ಹಾಗೂ ಚೆನ್ನಮ್ಮ ಅವರು ಅವರಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಹಾಗೆ ಇಲ್ಲಿ ರಾಜನ್ನ ಮಾತು ಮರೆಸಬೇಕು ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಅವರು, ಲೋ ನಿಂಗೂನು ಈ ರೀತಿ ಹೋಗೋ ಅಲ್ಲಿ ಅಂತ ಹೇಳ್ತಿದ್ದಂಗೆ ಇಲ್ಲಿ ರಾಜಾಗೆ ತುಂಬ ಖುಷಿಯಾಗಿ ಅಲ್ಲಿಂದ ಹೊರಟೋಗ್ತಾನೆ. ಆಗ ಇಲ್ಲಿ ಚೆನ್ನಮ್ಮ ಹಾಗೂ ಮಹಾದೇವ ಅವರು ಮುಖ ಮುಖ ನೋಡಿಕೊಂಡು ತುಂಬ ಬೇಜಾರಲ್ಲಿ ನಿಂತು ಕೂತಿರ್ತಾರೆ. ಆ ಕಡೆ ಶರಾವತಿ ಆ ಕಡೆ ತುಂಬಾ ಟೆನ್ಷನ್ ಮಾಡಿಕೊಂಡು ಯೋಚನೆ ಮಾಡ್ತಿರ್ತಾರೆ. ಈ ದತ್ತನು ಆ ದೃಷ್ಟಿ ಮನೆಗೆ ಹೋಗ್ತಾ ಇರೋ ಹಾಗೆ ಹೋಗದೇ ಇರೋ ಹಾಗೆ ತಡಿಬೇಕಲ್ಲ ಅಂತ ಹೇಳಿ ಇಲ್ಲಿ ವೆಯ್ಟ್ ಮಾಡ್ತಾ ಇರ್ತಾರೆ. ಹುಡುಗಿರು ಯೋಚನೆ ಮಾಡಬೇಕಾದ್ರೆ ಅಲ್ಲಿಗೆ ಕಿಶೋರ್ ಬಂದು ಹಾಯ್ ಅಂತ ಕೇಳಿದಾಗ ಇಲ್ಲಿ ಶರಾವತಿ ಅವರು ಹಾಯ್ ಅಂತ ಹೇಳ್ತಾರೆ. ಅಲ್ಲೇ ಕಿಶೋರ್ ಅವರು ಫೋನ್ ಮಂಚದ ಮೇಲೆ ಎಸೆದು ಹೊರಟೋಗ್ತಾರೆ. ಆಗ ಇಲ್ಲಿ ಕಿಶೋರ್ ಫೋನ್ ನೋಡಿ ಹೋಗಿ ಫೋನಲ್ಲಿ ಮೆಸೇಜ್ ನೋಡೋಕೆ ಹೋಗ್ತಾರೆ. ಅದೇ ಬೆಳಗ್ಗೆ ತಾನೇ ಅಲ್ಲೊಂದು ಮೆಸೇಜ್ ಇರುತ್ತೆ, ಯಾವುದೋ ಹುಡುಗಿ ಇದ್ದಾಳೆ ಅಂತ. ಇಲ್ವಲ್ಲ, ಹಾಗಾದರೆ ಕಿಶೋರ್ ಎಲ್ಲ ಮೆಸೇಜ್ ಡಿಲೀಟ್ ಮಾಡಿದ್ದೀರಾ? ನಕಲಿ ಮೆಸೇಜನ್ನ ಯಾಕೆ ಡಿಲೀಟ್ ಮಾಡಬೇಕು? ಹಾಗಾದರೆ ಇದೊಂದು ಏನು ನನಗೆ ಗೊತ್ತಾಗದೇ ಇರೋ ವಿಷಯ ಅಲ್ಲ. ನೀನೇನಾದರೂ ಕಿಶೋರ್ನ ಫಾಲೋ ಮಾಡ್ತಿದ್ರೆ ಗೊತ್ತಾಗೋಯ್ತು. ಇಲ್ಲಿ ತುಂಬ ಕೋಪದಲ್ಲಿ ತೆಗೆದು ಫೋನ್ ಎಸೆಯೋಕ್ಕೆ ಹೋದಾಗ count down, count down Sharavati ಈ ಚಾಟ್ ಇಲ್ಲಿ ಡಿಸೈಡ್ ಮಾಡಿದ್ರೆ ಗ್ಯಾಲರಿಯಲ್ಲಿ ಫೋಟೋ ಇದೆ ಇರುತ್ತಲ್ವಾ? ಅವತ್ತು ಬರೀ ಯಾವುದೋ ಇದ್ದಂಗಂತೂ ನಾನು ಸರಿಯಾಗಿ ನೋಡೋಕೆ ಆಗ್ತಿಲ್ಲ ಅಂತ ಹೇಳಿ ಇಲ್ಲಿ ಗ್ಯಾಲರಿಲಿ ನೋಡಿದಾಗ ಸೀಮಾ ಅವರ ಫೋಟೋನ ಶರಾವತಿ ಅವರು ನೋಡಿಬಿಟ್ಟು, ಅಯ್ಯೋ ಸೀಮಾ ಫೋಟೋ ಅವನ ಹತ್ರ ಯಾಕೆ ಬಂತು ಅಂತ ಹೇಳಿ, ಅಯ್ಯೋ ಆ ಸೀಮಾ ಸ್ವಲ್ಪ ವರ್ಷ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಫೋಟೋನ ನೋಡಿಬಿಟ್ಟು, ಅಯ್ಯೋ ಇದು ಸೀಮಾನೇನಾ, ಇವನ ಹತ್ರ ಯಾಕೆ ಸೀಮಾ ಫೋಟೋ ಬಂತು ಅಂತ ಹೇಳಿ ಇಲ್ಲಿ ಶರಾವತಿ ಅವರು ತುಂಬ ಟೆನ್ಷನ್ ಮಾಡ್ಕೋತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.